ಸೊ ಮೊನ್ನೆ ಪ್ರಶ್ನೋತ್ತರ ಸಂಚಿಕೆಗಾಗಿ ಕೆಲವೊಂದು ಪ್ರಶ್ನೆಗಳನ್ನು ಆಹ್ವಾನ ಮಾಡಿದ್ದೆ. ಸೊ 20 ಪ್ರಶ್ನೆಗಳಾದಮೇಲೆ ಕಮೆಂಟ್ ಸೆಕ್ಷನ್ ನಾವು ಆಫ್ ಮಾಡಿದ್ವಿ. ಆ 20ರಲ್ಲಿ ಒಂದು 6-7 ಪ್ರಶ್ನೆಗಳನ್ನು ನಾನು ಆಯ್ದುಕೊಂಡಿದ್ದೇನೆ. ಮಿಕ್ಕಿದೆಲ್ಲ ಪ್ರಶ್ನೆಗಳಿಗೆ ಆಲ್ಮೋಸ್ಟ್ ಆಲ್ ನಮ್ಮ ಪೇಜಲ್ಲಿ ಒಂದು ಸ್ಪೆಷಲಿ ಒಂದು ಸೆಪರೇಟಾಗಿ ವಿಡಿಯೋ ಮಾಡಿ ಹಾಕಲಾಗಿದೆ. ಮತ್ತು ಹಿಂದಿನ ಪ್ರಶ್ನೋತ್ತರ ಸಂಚಿಕೆಯಲ್ಲಿ ಕೆಲವು ಪ್ರಶ್ನೆಗಳ ಉತ್ತರ ಆಲ್ರೆಡಿ ನೀಡಲಾಗಿದೆ, ನೀವು ಅದನ್ನು ನೋಡಿಕೊಳ್ಬೋದು. ಸದ್ಯಕ್ಕೆ ಹೊಸ ಪ್ರಶ್ನೆಗಳ ಮಾತ್ರ ನಾನು ಉತ್ತರ ನೀಡುವಂಥ ಪ್ರಯತ್ನ ಮಾಡ್ತೇನೆ ಮಿತ್ರ. ಪ್ರಶ್ನೆ ನಂಬರ್ 1, ತಲೆನೋವಿಗೆ ಪರಿಹಾರ ತಿಳಿಸಿ. ಎಲ್ಲ ಕಡೆ ಟ್ರೀಟ್ಮೆಂಟ್ ತೆಗೆದುಕೊಂಡಿದ್ದೇನೆ, ಬಟ್ ಕಮ್ಮಿ ಆಗಿಲ್ಲ. ನೋಡಿ, ತಲೆನೋವು ಫಸ್ಟು ಸ್ಪೆಕ್ಟ್ ಚೆಕ್ ಮಾಡಬೇಕು, ಎರಡನೇದು BP check ಮಾಡಬೇಕು. ಸ್ಪೆಕ್ಟು ಬಂದಿಲ್ಲ, ದೃಷ್ಟಿ ದೋಷ ಇಲ್ಲ, ದೂರಿಂದು ಹತ್ತಿರದ್ದು ಎಲ್ಲ ಚೆನ್ನಾಗಿ ಕಾಣಿಸುತ್ತೆ, ಓದೋವಾಗ ಏನು ಪ್ರಾಬ್ಲಮ್ ಇಲ್ಲ, ಮತ್ತು ಕಂಟಿನ್ಯೂಸ್ ಆಗಿ ನೀವು ಡಿಸ್ಪ್ಲೇ ನೋಡ್ತಾ ಇದ್ದರೆ, ಕಂಪ್ಯೂಟರ್ ವರ್ಕ್, ಕಂಪ್ಯೂಟರ್ ಆಪ್ರೇಟರ್ ಇದ್ದರೆ, ಸಾಫ್ಟ್ವೇರ್ ಇಂಜಿನಿಯರ್ ಇದ್ದರೆ ದೃಷ್ಟಿ ದೋಷ ಅಥವಾ ಡಿಸ್ಪ್ಲೇಯಿಂದ ಬರುವಂತಹ ತಲೆನೋವು ಬಹಳ ಸಮಸ್ಯೆ ಗಂಭೀರವಾಗುತ್ತೆ. ಅದು ಬಿಟ್ಟರೆ BP ಏನಾದರೂ ಇದೆ ಅಂತ ಚೆಕ್ ಮಾಡಿಕೊಳ್ಳೇಬೇಕು. ಯಾಕಂದರೆ ಕೆಲವರಿಗೆ ಹೈ BP ಇರುತ್ತೆ, ಅದು ಚೆಕ್ ಮಾಡಿಕೊಂಡೇ ಇರಲ್ಲ. ಸೊ BP ಇದ್ದವರಲ್ಲೂ ಕೂಡ ಹೆಡೇಕ್ ಇರುವಂಥ ಚಾನ್ಸಸ್. ಇವೆರಡೂ ನಾರ್ಮಲ್ ಆಗಿದ್ದರೆ ಹೆಡೇಕಲ್ಲಿ ಮೂರು, ಒಂದು ವಾತ, ಪಿತ್ತ ಮತ್ತು ಕಫ. ವಾತಜ ಹೆಡೇಕು ಸಾಮಾನ್ಯವಾಗಿ ನಿಮಗೆ ಅತಿ ಉಪವಾಸ ಮಾಡ್ತಾಯಿದ್ರೆ, ಊಟದ ಟೈಮಿಂಗ್ ಸರಿಯಾಗಿಲ್ಲ ಅಂದರೆ, ಗ್ಯಾಸ್ಟ್ರಿಕ್ ಇದ್ದರೆ ಮತ್ತು ವಾತವರ್ಧಕ ಆಹಾರ ಸೇವನೆ ಜಾಸ್ತಿ ಮಾಡ್ತಾಯಿದ್ದರೆ ನಿಮ್ಮಲ್ಲಿ ತಲೆ ಜೋಮ್ ತುಂಬುತ್ತೆ. ತಲೆ ಜೋಮ್ ತುಂಬಿಬಿಟ್ಟು ತಲೆ ನೋವು ಬರುತ್ತೆ, ಸೆನ್ಸೇಷನ್ ಇಲ್ಲದೆ ಇರೋಂಗಿರುತ್ತೆ ತಲೆ. ಎರಡನೇದು ಪಿತ್ತಜ ಶಿರಶೂಲ. ಪಿತ್ತಜ ಶಿರಶೂಲದಲ್ಲಿ ನಿಮಗೆ ಹೈಪರ್ ಎಸಿಡಿಟಿಯಿಂದ ಬರೋದು, ಅತಿಯಾದ ಹುಳಿ ಹುಳಿ ತೇಗ ಬರ್ತಾ ಇತ್ತಂದರೆ ಸಿವಿಯರ್ ಹೆಡೇಕ್ ಬಂದ್ಬಿಡುತ್ತೆ. ಮತ್ತು ಊಟದ ಟೈಮಿಂಗ್ ಸರಿಯಾಗಿಲ್ಲ ಅಂದರೆ ಹೈಪರ್ ಎಸಿಡಿಟಿ ಆಗಿಬಿಟ್ಟು ನಿಮಗೆ ಸಿವಿಯರ್ ಹೆಡೇಕ್ ಬರುತ್ತೆ. ಇದು ಪಿತ್ತಜ. ಕಫಜ ಹೆಡೇಕ್ ಹೆಂಗಿರುತ್ತೆ ಅಂದರೆ ಪೂರ್ತಿ ತಲೆ ಭಾರ, ಏನು ಮೊಸರು, ಮಜ್ಜಿಗೆ, ಬಾಳೆಹಣ್ಣು, ಕೋಲ್ಡ್ ಡ್ರಿಂಕ್ಸ್, ಐಸ್ ಕ್ರೀಮ್ ಈ ಥರದ್ದು ಕೋಲ್ಡ್ ಅಲರ್ಜಿ ಇದ್ದರೆ ತಲೆ ಮೇಲೆ ತಣ್ಣೀರು ಹಾಕ್ಕೊಂಡ್ರೆ ಕೆಲವರಿಗೆ ಸಿವಿಯರ್ ಹೆಡೇಕ್ ಬಂದುಬಿಡುತ್ತೆ. ಮತ್ತು ಇನ್ನು ಕೆಲವರಿಗೆ ಸೌಂಡ್ ಅಲರ್ಜಿ, ಅದು ಥಿಯೇಟ್ರಿಗೆ ಹೋಗ್ಬಂದರೆ, ಮ್ಯಾರೇಜ್ಗೆ ಹೋಗ್ಬಂದರೆ ಗದ್ದಲ ಸೌಂಡಿಂದ ಏನಾಗುತ್ತೆ, ಟ್ರಾವೆಲಿಂಗಿಂದ ಕೆಲವರಿಗೆ ಹೆಡೇಕ್ ಬರುತ್ತೆ. ಸೊ ಯಾವ ಕಾರಣಕ್ಕೆ ಬರ್ತಾಯಿದೆ ಅಂತ ಫಸ್ಟ್ ಕಂಡುಹಿಡಿಯಬೇಕು. ಅದಾದ ನಂತರ ಕೆಲವೊಂದು ಆಯುರ್ವೇದಿಕ್ ಚಿಕಿತ್ಸೆ ನೀವು ತೆಗೆದುಕೊಳ್ಳಬಹುದು ಆಫ್ಟರ್ ಕನ್ಸಲ್ಟೇಷನ್. ಸದ್ಯಕ್ಕೆ ಡೆಂಗೂ ಸಮಸ್ಯೆ ಹೆಚ್ಚುತ್ತಿದೆ, ಅದರ ಕುರಿತು ಹೇಳಿ ಸರ್. ಡೆಂಗೂ ಅಂತ ಏನು ದೊಡ್ಡ ಡೇಂಜರಸ್ ಡಿಸೀಸ್ ಅಲ್ಲ ಅದು. 10 ವರ್ಷದ ಹಿಂದೆ ಡೆಂಗೂ ಭಾಳ ಡೇಂಜರ್ ಆಗಿಬಿಡ್ತಿತ್ತು, ಹೆಮೊರೇಜಿಕ್ ಡೆಂಗು ಹಂಗಂತ ಆಗ್ತಿತ್ತು. ಯಾರ್ದು ಪ್ಲೇಟ್ಲೆಟ್ ಕೌಂಟು ಓನ್ಲಿ 50,000 ಕೆಳಗಡೆ ಬಂದುಬಿಡ್ತಿತ್ತು, ಅವರಿಗೆ ಮೂತ್ರದಲ್ಲಿ, ಮೂಗಿನ ಮುಖಾಂತರ ಮೋಷನಲ್ಲಿ ಬ್ಲೀಡಿಂಗ್ ಆಗ್ತಿತ್ತು. ಬಟ್ ಈಗ ಹಾಗಲ್ಲ, ಇವನ್ 5,000, 4,000, 3,000, 10,000 ಪ್ಲೇಟ್ಲೆಟ್ ಕೌಂಟ್ ಇದ್ದರೂ ಕೂಡ ಹೆಮೊರೇಜ್ ಆಗೋದಿಲ್ಲ.
ಬಹಳ ವಿರಳ. Okay, so dengue report positive ಬಂದಿದೆ, ಲೈಟ್ ಫೀವರ್ ಇದೆ, ಬಟ್ ಅಂಥ ಏನು ಸೀರಿಯಸ್ ಇಲ್ಲ, ಸುಸ್ತಿಲ್ಲ, ಏನಿಲ್ಲ, ಸ್ಟೇಬಲ್ ಆಗಿದ್ದೀರಾ, ಓಡಾಡ್ತಾ ಇದ್ದೀರಾ, ಜಾಗರವಾಗಿದ್ದೀರಾ ಅಂದರೆ ಸೊ ಅದಕ್ಕೇನು ವಿಶೇಷವಾದ ಚಿಕಿತ್ಸೆ ಅವಶ್ಯಕತೆ ಇಲ್ಲ. ಓನ್ಲಿ ಜ್ವರಕ್ಕೆ ಹೆಂಗೆ ತೊಗೊತೀರ ಹಾಗೆ ನೀರು, ಆಹಾರ ಸೇವನೆ ಸರಿಯಾಗಿ ಮಾಡಿದರೆ ವಾಸಿ ಆಗುತ್ತೆ ಮನೆಯಲ್ಲೇ. ಸೊ ಪ್ಲೇಟ್ಲೆಟ್ ಕೌಂಟ್ ತುಂಬಾ ಕಡಿಮೆ ಇತ್ತು, but still you are stable ಅಂದರೆ ಅದು ಕೂಡ ನೀವು ಮನೆಯಲ್ಲೇ ಪಪಾಯ ಜ್ಯೂಸು ತೆಗೆದುಕೊಂಡು, ಕಿವಿ ಫ್ರೂಟು ತೆಗೆದುಕೊಂಡು ವಾಸಿ ಮಾಡ್ಕೊಳ್ಬೋದು. ಜ್ವರ ಇದೆ, ಸಿವಿಯರ್ ಜ್ವರ ಇದೆ, ಫುಲ್ ಸುಸ್ತಿದೆ, ಸಿವಿಯರ್ ಪ್ಲೇಟ್ಲೆಟ್ ಕೌಂಟ್ಸ್ ಭಾಳನೇ ಕಮ್ಮಿ ಇದ್ದಾವೆ, ಜ್ವರ ಮತ್ತು ಸುಸ್ತು ಅತಿಯಾಗಿದ್ದರೆ ಮಾತ್ರ ನೀವು ಆಸ್ಪತ್ರೆಗೆ ಅಡ್ಮಿಟ್ ಆಗುವಂತಹ ಪರಿಸ್ಥಿತಿ ಅದು. ಅದು ಬಿಟ್ಟರೆ ಓನ್ಲಿ ಡೆಂಗು ಪಾಸಿಟಿವ್ ಬಂದ್ರೇ ಅಡ್ಮಿಟ್ ಆಗಬೇಕು ಅಂತೇನಿಲ್ಲ. ಮತ್ತು ನಿಮಗೆ ಸೊಳ್ಳೆ ಕಡಿದ್ರೆ ಡೆಂಗು ಬಂದೇ ಬರುತ್ತೆ ಅಂತ ಏನು ರೂಲ್ಸ್ ಇಲ್ಲ. How to control thyroid? ನೋಡಿ, ಇದು ಕ್ವಶನ್ ಭಾಳ ವಾಸ್ಟ್ ಕ್ವಶನು. ಹೈಪರ್ ಥೈರಾಯ್ಡಿಸಮ, ಹೈಪೋಥೈರಾಯ್ಡಿಸಮ, ಇದು ಫಸ್ಟು. ಅದಾದ ನಂತರ ಏಜ್ ಎಷ್ಟು ನಿಮ್ಮದು, ಶುಗರ್ ಇದೆಯಾ, BP ಇದೆಯಾ, ಮಹಿಳೆನ ಪುರುಷನ, ಮತ್ತು ಮಹಿಳೆ ಇದ್ದರೆ ಡ್ಯೂರಿಂಗ್ ಪ್ರೆಗ್ನೆನ್ಸಿ ಬಂದಿರೋದ, ಮತ್ತು ನಿಮ್ಮ ಥೈರಾಯ್ಡು TSH value ಎಷ್ಟಿದೆ, 10ರ ಮೇಲೆ, 20ರ ಮೇಲೆ, 100ರ ಮೇಲೆ, ಕೆಲವ್ರದ್ದು 100 ಇರುತ್ತೆ. ಸೊ ಬೇರೆ ಬೇರೆ ವ್ಯಕ್ತಿಗಳಲ್ಲಿ ವ್ಯಕ್ತಿಗತ ಅನುಸಾರವಾಗಿ ಇದ್ರ ಟ್ರೀಟ್ಮೆಂಟ್ ಚೇಂಜ್ ಆಗುತ್ತೆ. ಸೊ ಈ ಥರ ಮೆಸೇಜಲ್ಲಿ, ವಿಡಿಯೋದಲ್ಲಿ ಈ ಥರ ಕ್ವಶನ್ಸ್ಗೆ ಆನ್ಸರ್ ಮಾಡೋದು ತುಂಬ ಕಷ್ಟ. ನಿಮಗೆ ವೀಡಿಯೋಸ್ ಯಾವುದು ನೋಡೋಕ್ಕೂ ಹೋಗಬೇಡಿ. ಯಾವ ಕ್ವಶನಲ್ಲೂ ಎಲ್ಲೂ ಕೂಡ ನಿಮಗೆ ಈ ಪ್ರಶ್ನೆಗೆ ಉತ್ತರ ಸಿಗೋದಿಲ್ಲ. ಸೊ ಡಾಕ್ಟರ್ ಕನ್ಸಲ್ಟೇಷನ್ ಆದಮೇಲೆ ನಿಖರವಾದ ಮಾಹಿತಿ ನಿಮಗೆ ಸಿಗ್ತದೆ. ಸರ್, ಡಿಸ್ಕ್ ಬಲ್ಜ್ ಚಿಕಿತ್ಸೆ ತಿಳಿಸಿ ಮತ್ತು ಅದು ಹೇಗೆ ಬರುತ್ತೆ? ನನಗೆ 2 ವರ್ಷದಿಂದ ಇದೆ, ಕಡಿಮೆ ಆಗ್ತಾಯಿಲ್ಲ, ವಯಸ್ಸು 27. ನಿನ್ನೆನೇ ನಮ್ಮ ಕ್ಲಿನಿಕಲ್ಲಿ ಒಂದು 19 ವರ್ಷದ ಹುಡುಗಿ with MRI report, scan report ತಂದಾಗ ಪೂರ್ತಿ ಇಡೀ ಸ್ಪೈನಲ್ ಕಾರ್ಡೇ ಡ್ಯಾಮೇಜ್ ಇದ್ದರೆ, ಲಂಬರ್ ಸ್ಪಾಂಡಲೈಸಿಸ್ ಅಂತ ಕೊಟ್ಟಿದ್ದಾರೆ, ಆಸ್ಟಿಯೋಫೈಟ್ಸು, ನರ್ವ್ ಕಾಂಪ್ರೆಷನ್ನು, ಏನೇನೋ 108 ಇಂಪ್ರೆಷನ್ನು, 108 ಜಾಗಗಳಲ್ಲಿ 108 ಸಮಸ್ಯೆ. ವಯಸ್ಸು ನೋಡಿದ್ರೆ ಕೇವಲ 19 ಯುವತಿ. ಸೊ ಸಾಮಾನ್ಯವಾಗಿ ಹಳೆ ಕಾಲದಲ್ಲಿ ಜನರಿಗೆ ವಯಸ್ಸಾದಮೇಲೆ ಒಂದು 60, 65, 70ನೇ ವಯಸ್ಸಿಗೆ ಬೆನ್ನು ಮೂಳೆ ಸಂಬಂಧಿತ ಏನು ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ಸು ಬರ್ತಿತ್ತು. ಅದು ತುಂಬ ಹೆವಿ ವರ್ಕ್ ಮಾಡಿದವರಲ್ಲಿ. ಈಗಿನ ಕಾಲದಲ್ಲಿ ನಾನು ನೋಡಿರೋದು ಮುಖ್ಯವಾದ ಕಾರಣ ಅತಿಯಾದ ಜಿಮ್ ಮಾಡೋದು ಅಥವಾ ಕೂತುಕೊಳ್ಳುವಂಥ ಪೋಶ್ಚರ್ ಯಾರು ಸರಿ ಇರಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡುವಂತಹ ಪ್ರೊಫೆಷನ್ ಜಾಬಲ್ಲಿರ್ತಾರೆ, ಡೂಗ್ ಬೆನ್ನು ತೆಗೆದುಕೊಂಡು ಕೂಡೋದು ಬೆಳಗ್ಗೆಯಿಂದ ರಾತ್ರಿವರೆಗೂ. ಸೊ ಇವೆರಡು ಭಾಳ ನೋಡ್ಲಿಕ್ಕೆ ಸಿಗ್ತದೆ. ನೀವು ಜಾಸ್ತಿ ಹೆವಿ ಜಿಮ್ಮು ಮಾಡಲ್ಲ ಮತ್ತು ಕೂತ್ಕೊಳ್ಳುವಂಥ ಪ್ರೊಫೆಷನಲ್ಲಿ ಇಲ್ಲ ಅಂದರೂ ಕೂಡ ತುಂಬ ಜನರಿಗೆ ಕ್ಯಾಲ್ಶಿಯಂ Calcium deficiency due to bad food habits. ಏನು ಜನರದ್ದು ಫುಡ್ ಹ್ಯಾಬಿಟ್ಸು, ಫುಡ್ ಸ್ಟೈಲ್ ಸರಿಯಿಲ್ಲ ಇತ್ತೀಚೆಗೆ. ಬೆಳಗ್ಗೆಯಿಂದ ರಾತ್ರಿವರೆಗೂ ಕುರುಕುಲು ತಿಂಡಿ, ಪ್ಯಾಕ್ಡ್ ಫುಡ್ ಐಟಮ್ಸು, ಸ್ನಿಗ್ಧ ಆಹಾರ ಸೇವನೆ ಮಾಡೋದಿಲ್ಲ. ಕ್ಯಾಲ್ಶಿಯಮ್ಮು, ವಿಟಮಿನ್ಸು ಕೂಡ ಫುಡ್ಡಲ್ಲಿ ನೈಸರ್ಗಿಕವಾಗಿ ಅದರದ್ದು ಪವರ್ಸ್ ಕಡಿಮೆ ಆಗ್ತಾಯಿದೆ. ಸೊ ಅದೇ ಕಾರಣಕ್ಕೆ ತುಂಬ ಜನರಿಗೆ vitamin D and vitamin B12 ಕೊರತೆ ತುಂಬ ಕಾಣುತ್ತೆ. ಸೊ ಚಿಕ್ಕ ವಯಸ್ಸಲ್ಲೇ ನಿಮಗೆ ವಿಟಮಿನ್ ಡಿ, B12 ಕೊರತೆ ಇತ್ತು ಅಂದರೆ ಖಂಡಿತವಾಗೂ ಎಲುಬುಗಳು ಚೆನ್ನಾಗಿ ಪೋಷಣೆ ಆಗೊಳ್ಳೋದಿಲ್ಲ. ಯಾವಾಗ ಎಲುಬುಗಳು ಪೋಷಣೆಗೊಳ್ಳೋದಿಲ್ಲ, ಆವಾಗ ನಿಮ್ಮದು ಬೆನ್ನು ಹುರಿ ಅಥವಾ ಬೆನ್ನೆಲುಬುಗಳ ಸಮೇತ ಬೇರೆ ಎಲುಬುಗಳಲ್ಲಿಯೂ ಕೂಡ ಸಾಕಷ್ಟು ಸಮಸ್ಯೆ ಬರುವಂಥ ಚಾನ್ಸಸ್ಸು. ಸೊ ಅದೇ ಕಾರಣಕ್ಕೆ ಡ್ಯೂ ಟು ಜಿಮ್ ಫಸ್ಟ್ ಕಾರಣ, ಜಿಮ್ಮು, ಹೆವಿ ವೇಟು ಸೆಕೆಂಡ್ ಕಾರಣ, ಕೂರುವಂಥ ಪೋಶ್ಚರ್ ಸರಿ ಇಲ್ಲ, ಮತ್ತು ಮೂರನೇದು ಕ್ಯಾಲ್ಶಿಯಂ ಡೆಫಿಷಿಯನ್ಸಿ. ಯಾಕಂದರೆ 18, 19ಕ್ಕೆ 20, 27 ವಯಸ್ಸಲ್ಲ ಇದೆ ಆ್ಯಕ್ಚುಲಿ ಡಿಸ್ಕ್ ಬಲ್ಜ್ ಆಗುವಂಥದ್ದು. ಸೊ ಆಗ್ತಾಯಿದೆ ಅಂದರೆ there might be a some problem in physical activity or food style ಅಂತಲೇ ಅನ್ಬೋದು. ಇದರ ಟ್ರೀಟ್ಮೆಂಟು ಕೂಡ 6 ತಿಂಗಳಿಂದ 1 ವರ್ಷದ ಟ್ರೀಟ್ಮೆಂಟ್ ಇರುತ್ತೆ. ಫಿಸಿಯೋಥೆರಪಿ, ವ್ಯಾಯಾಮಗಳ ಸಮೇತ ವಾತಶಾಮಕ ಮತ್ತು ನರ್ವೈನ್ ಟಾನಿಕ್ಕು, ಲಂಬರ್ ಬೆಲ್ಟು, ಭಾರ ಎತ್ತಬಾರ್ದು, ಬಾಗಿ ಬಿಟ್ಟು, ಇವೆಲ್ಲ ಪಾಲನೆ ಮಾಡಿದ ಮೇಲೆ ನಿಮಗೆ 1 ವರ್ಷದ ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪ ರಿಲೀಫು ಸಿಗ್ತಾ ಹೋಗ್ತದೆ. ಬೇಸಿಗೆಗಾಲದಲ್ಲಿ ಆಗುವಂಥ ಫಂಗಲ್ ಇನ್ಫೆಕ್ಷನ್ ಬಗ್ಗೆ ನಂಬರ್ 1, ನಾನು ಇತ್ತೀಚೆಗೆ ಫಂಗಲ್ ಇನ್ಫೆಕ್ಷನ್ ಬಗ್ಗೆ ಚಿಕಿತ್ಸೆ ಕೊಡೋದು ನಿಲ್ಲಿಸೇ ಬಿಟ್ಟಿದ್ದೀನಿ ಸಾಮಾನ್ಯವಾಗಿ. ಯಾಕಂದರೆ ಫಂಗಲ್ ಇನ್ಫೆಕ್ಷನ್ಗೆ ಯಾವುದೇ ರೀತಿಯಾದ ಚಿಕಿತ್ಸೆಗಳು ಕೆಲಸ ಮಾಡ್ತಾಯಿಲ್ಲ. ಮೊನ್ನೆ ಒಂದು ಕನ್ಸಲ್ಟೇಷನಲ್ಲಿ ನಾನು ನೋಡಿದೆ, ಅವರಿಗೆ ಒಬ್ಬ ಸ್ಕಿನ್ ಸ್ಪೆಷಲಿಸ್ಟು ಟೋಟಲ್ಲು 13 ಥರದ ಮಾತ್ರೆಗಳು ಬರೆದಿದ್ದಾರೆ. 13 ಥರದ ಮಾತ್ರೆ, 3 ಥರದ ಆಯಿಂಟ್ಮೆಂಟ್ಸ್, 3 ಮಿಕ್ಸ್ ಮಾಡಿ ಹಾಕ್ಕೋಬೇಕಂತೆ ಆಯಿಂಟ್ಮೆಂಟ್ಸು. 13 ಥರದ ಮಾತ್ರೆ ಬೆಳಗ್ಗೆ 13, ರಾತ್ರಿ 13, ಅಂದರೆ ಬೆಳಗ್ಗೆ 26, ಟೋಟಲ್ ಒಂದು ದಿನದಲ್ಲಿ 26 ಮೆಡಿಸಿನ್ ಮಾತ್ರೆ ನುಂಗ್ಬೇಕಂತೆ ಫಂಗಲ್ ಇನ್ಫೆಕ್ಷನ್ಗೆ. ಅದರಲ್ಲಿ ಇರೋ ಬರೋ ಎಲ್ಲ ಆ್ಯಂಟಿ ಫಂಗಲ್ಸ್, ಟರ್ಬಿನಾಫೈನು, ಇಟ್ರಕೊನೋಸಲ್ಲು, ಫ್ಲೂಕೆನಜೋಲು ಮತ್ತು ಲಿವೋಸಿಟ್ರಿಜಿನ್ ಮಾಂಟಲ್ ಕಾಸ್ಟು, ಒಂದು ಥರ ಸ್ಟೀರಾಯ್ಡು, ಒಂದು ಥರದ್ದು ಆ್ಯಂಟಿಬಯೋಟಿಕ್ಸ್ ಕೂಡ ಹಾಕಿದ್ದಾರೆ. ಸೊ ಅಲ್ಬೆಂಡಿಸೋಲ್ ಹಾಕಿದ್ದಾರೆ. ಸೊ ಒಟ್ಟಾರೆಯಾಗಿ ಒಂದು 13 ಥರದ ಮಾತ್ರೆ ಬೆಳಗ್ಗೆ ಮತ್ತು ರಾತ್ರಿ, ಮಲ್ಟಿ ವಿಟಮಿನ್ಸ್ ಹಾಕಿದ್ದಾರೆ, ಪಿತ್ತಿನ ಮಾತ್ರೆ ಹಾಕಿದ್ದಾರೆ. ಸೊ ಎಲ್ಲಿಗೆ ಬಂದಿದೆ ನೋಡಿ ಪರಿಸ್ಥಿತಿ. ಇಷ್ಟು ಹಾಕಿದರೂ ಕೂಡ ಅದು ವಾಸಿ ಆಗ್ತಾ ಇಲ್ಲ ಫಂಗಲ್ ಇನ್ಫೆಕ್ಷನ್.
ಫಂಗಲ್ ಇನ್ಫೆಕ್ಷನ್ ನನ್ನ ಪ್ರಕಾರ it is very dangerous than cancer and HIV nowadays. Fungal infection ನೀವು ಬಾರದೇ ಇರೋಂಗೆ ನೋಡ್ಕೊಳ್ಳೋದೇ ಒಳ್ಳೆಯದು. ಒದ್ದೆ ಬಟ್ಟೆ ಹಾಕೋಬಾರ್ದು. ಆಮೇಲೆ ಜಾಸ್ತಿ ಗಾರೆ ಕೆಲಸ ಮಾಡೋರಲ್ಲಿ, ಗ್ರೀಸಿನ ಕೆಲಸ ಮಾಡೋರಲ್ಲಿ, ಜಾಸ್ತಿ ಲೇಬರ್ ಕೆಲಸ, ಬಿಸಿಲಲ್ಲಿ ಬೆವರು ಬಿಡುವಂಥ ಕೆಲಸ ಮಾಡೋರಲ್ಲಿ, ಇಂಥವರಲ್ಲಿ ಫಂಗಲ್ ಇನ್ಫೆಕ್ಷನ್ಸ್ ಜಾಸ್ತಿ ನೋಡೋಕ್ಕೆ ಸಿಗ್ತಾ ಇದೆ. ಮತ್ತು ಯಾವುದೇ ರೀತಿಯಾದ ನೀವು ಇವನ್ 10 ಲಕ್ಷ ಖರ್ಚು ಮಾಡಿದ್ರು ಕೂಡ ಅದಕ್ಕೆ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ ನಿಮಗೆ. ಯಾಕಂದರೆ ರೆಸಿಸ್ಟೆನ್ಸ್ ಬಂದುಬಿಟ್ಟೆ, ಅದು ಫಂಗಸ್ಸಿಗೆ ರೆಸಿಸ್ಟೆನ್ಸ್ ಬಂದುಬಿಟ್ಟಿದೆ. ಹೇಗೆ ಇತ್ತೀಚೆಗೆ ಸೊಳ್ಳೆಗಳು ಯಾವುದೇ ರೀತಿಯಾದ ಸೊಳ್ಳೆ ಕಾಯಿಲಿಂದ, ಮ್ಯಾಟಿಂದ, ಲಿಕ್ವಿಡಿಂದ ಸಾಯ್ತಾ ಇಲ್ಲ. ಓನ್ಲಿ ಒಂದು ಬಚ್ಚಿಟ್ಕೊಂಡು ಕೂತ್ಕೋತವೆ ಬಟ್ಟೆಯಲ್ಲಿ, ಬಟ್ ಸಾಯೋದಿಲ್ಲ. ಯಾಕಂದರೆ ಅದಕ್ಕೆ ರೆಸಿಸ್ಟೆನ್ಸ್ ಬಂದಿದ್ದಾವೆ. ಸೊ ಹಾಗೆ ಫಂಗಸ್ಸಿಗೂ ಕೂಡ ರೆಸಿಸ್ಟೆನ್ಸ್ ಬಂದಿದೆ. ಸೊ ಯಾವುದೇ ಮೆಡಿಸಿನ್ ಅದಕ್ಕೆ ವರ್ಕ್ ಮಾಡ್ತಾ ಇಲ್ಲ. ಇದು ಏನು ಮುಂದೆ ಅಂತ ಇದರದ್ದು ಏನು ಭವಿಷ್ಯ ನಿರ್ಧಾರ ಆಗಿಲ್ಲ ಇನ್ನು. ನಿಮ್ಮ ಫಂಗಲ್ ಇನ್ಫೆಕ್ಷನ್ ಆಯಿತು ಅಂದರೆ ಫಸ್ಟ್ ಒಂದು ವಾರದಲ್ಲೇ ಜಾಗ್ರಾಗಿ ಅದನ್ನು ಇಮಿಡಿಯೇಟ್ಲಿ ನೀವು ಸ್ಟಾರ್ಟ್ ಮಾಡಿದ್ದೇ ಆದಲ್ಲಿ ಟ್ರೀಟ್ಮೆಂಟು, ಅದರಿಂದ ಆಚೆ ಬರುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. 1 ತಿಂಗಳು, 2 ತಿಂಗಳು, 3 ತಿಂಗಳು, 4 ತಿಂಗಳು ಹೋಯಿತು ಅಂದರೆ that will be a chronic ಅಂತ ಅರ್ಥ. ಅದು ವಾಸಿ ಆಗೋದೇ ಬಹಳ ಕಷ್ಟ, ಆ ರೀತಿ ಆಗಿಬಿಟ್ಟಿದೆ. 25, 27 ವರ್ಷದ ಸ್ತ್ರೀಯರಿಗೆ ತಮ್ಮ ಎಗ್ ಸಂಖ್ಯೆ ಹೆಚ್ಚಿಸಿಕೊಳ್ಳೋದು ಹೇಗೆ, ಅಂದರೆ ಅಂಡಾಶಯದಿಂದ ಅಂಡಾಣುವಿನ ಸಂಖ್ಯೆ ಹೇಗೆ ಹೆಚ್ಚು ಮಾಡ್ಕೊಳ್ಬೇಕು ಅಂತ ಹೇಳಿ. ಬಿಫೋರ್ ಮೆಡಿಸಿನ್ನು ಒಂದು ಪಂಚಕರ್ಮ ಟ್ರೀಟ್ಮೆಂಟ್ ಒಳಗೆ ಹೋಗೋದು ಭಾಳ ಅದ್ಭುತವಾಗಿ ಲಾಭ ತಂದು ಕೊಡ್ತದೆ. ಕೆಲವರಿಗೆ ಫೆಲೋಪಿಯನ್ ಟ್ಯೂಬ್ ಬ್ಲಾಕ್ ಇರ್ತದೆ, ಅಥವಾ ಪೌಷ್ಟಿಕಾಂಶ ತತ್ವಗಳ ಕೊರತೆ ಇರ್ತದೆ, ಡೈಜೆಷನ್ ಸರಿ ಇರೋದಿಲ್ಲ, ಇನ್ನೇನೋ ಹಾರ್ಮೋನಲ್ ಇಂಬ್ಯಾಲೆನ್ಸ್ಗಳಿರ್ತವೆ, ಥೈರಾಯ್ಡ್ ಸರಿಯಾಗಿ ಕೆಲಸ ಮಾಡ್ತಿರಲ್ಲ. ಸೊ ಇದಕ್ಕೆ ಇದ್ರ ಹಿಂದೆ 108 ಕಾರಣಗಳಿರೋ ಕಾರಣಕ್ಕೆ ಫಸ್ಟು ಟ್ರೀಟ್ಮೆಂಟ್ ಶುರು ಮಾಡೋಕ್ಕಿಂತ ಮುಂಚೆ ದೇಹ ಶುದ್ಧೀಕರಣ, ಅಂದರೆ ಪಂಚಕರ್ಮ ಟ್ರೀಟ್ಮೆಂಟು ಒಳಗೊಂಡ್ರೆ ಒಂದು ದೇಹ ಶುದ್ಧ ಆಗುತ್ತೆ, ಒಳಗಡೆ ಸ್ರೋತಸ್ಸುಗಳು ಕ್ಲಿಯರ್ ಆಗ್ತವೆ. ಸ್ರೋತಸ್ಸುಗಳು ಕ್ಲಿಯರ್ ಆದಾಗ ಹಾರ್ಮೋನ್ಸು, ಅಂಡಾಶಯ ಬಿಡುಗಡೆ ಆಗಿದ್ದು, ಟ್ರಾವೆಲ್ ಮಾಡುವಂತಹ ಏನು ಪೈಪ್ಲೈನ್ ಇರ್ತದೆ, ಎಲ್ಲ ಕ್ಲಿಯರ್ ಆಗುತ್ತೆ. So after panchakarma only treatment ತೆಗೆದುಕೊಂಡ್ರೆ ಅದ್ಭುತವಾಗಿ ಲಾಭ ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. Please make a video on menopause and best treatment and remedies for easy to pass menopause age for ladies. As early my mother and grandmother passed it, nowadays it becomes such a big problem. ನಿಮ್ಮ ತಾಯಿ ಮತ್ತು ನಿಮ್ಮ ಅಜ್ಜಿ ಜಾಬ್ ಮಾಡ್ತಿರಲಿಲ್ಲ, ಮನೆಯಲ್ಲಿ ಆರಾಮವಾಗಿರ್ತಿದ್ರು ಮತ್ತು ಅವರಿಗೆ ಜಾಬಿಂದು ಯಾವುದೇ ರೀತಿಯಾದ ಟೆನ್ಷನ್ ಇರಲಿಲ್ಲ. ಯಾಕಂದರೆ ಅವರು ಜಾಯಿಂಟ್ ಫ್ಯಾಮ್ಲಿಯಲ್ಲಿ ಇರ್ತಾಯಿದ್ರು, ನ್ಯೂಕ್ಲಿಯರ್ ಫ್ಯಾಮ್ಲಿಯಲ್ಲಿ ಇರ್ತಿರಲಿಲ್ಲ. ಸೊ ಫುಡ್ಡು ಅವ್ರದ್ದು ಚೆನ್ನಾಗಿರ್ತಿತ್ತು. Food, stress, strain, ಜಾಯಿಂಟ್ ಫ್ಯಾಮಿಲಿಯಲ್ಲಿ ಒಬ್ರಿಗೊಬ್ರು ಸಹಾಯ ಮಾಡೋದು, ಜಾಬಿನ ಟೆನ್ಷನ್ ಇರಲಿಲ್ಲ. ಸೊ ಇವೆಲ್ಲ ಪಾಸಿಟಿವ್ ಅಂಶಗಳು ಅವರಲ್ಲಿತ್ತು. ಸೊ ಈಗಿನ ಮಹಿಳೆಯರು ಜಾಬ್ ಮಾಡಲೇಬೇಕು ಅನ್ನುವಂಥ ಒಂದು ಹಂಬಲ, ನಾನು ದುಡಿಬೇಕು, ನಾನು ದುಡ್ಡು ಮಾಡಬೇಕು ಅಂತ ಜಾಸ್ತಿ ಇರುತ್ತೆ. ಮತ್ತು ಬೆಳಗ್ಗೆಯಿಂದ ರಾತ್ರಿವರೆಗೂ ಹೊರಗೂ ದುಡಿದು ಬರಬೇಕು, ಮನೆಗೆ ಬಂದು ಮನೆಯಲ್ಲೂ ದುಡಿಬೇಕು. ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಅತಿ, ಫುಡ್ ಸ್ಟೈಲ್ ಸರಿ ಇರಲ್ಲ. ಅದೇ ಬೆಳಗ್ಗೆ ತಿಂದದ್ದೇ ಮಧ್ಯಾಹ್ನ ಟಿಫನ್ ಕಟ್ಕೊಂಡು ಹೋಗೋದು ಅಥವಾ ಹೊರಗಡೆ ಏನಾದರೂ ತಿನ್ಕೊಂಬಿಡೋದು. ಸೊ ಜಾಸ್ತಿ ಹೊತ್ತು ವರ್ಕ್ ಮಾಡುವಾಗ ಮೂತ್ರಾಶಯದಲ್ಲಿ ಮೂತ್ರ ಹಿಡ್ಕೊಂಡು ಕೂಡೋದು, 3 ಗಂಟೆ 4 ಗಂಟೆ ಆದರೂ ಕೂಡ ಮೂತ್ರ ಮಾಡೋದಿಲ್ಲ. ಮತ್ತು ಕಾಂಟ್ರಾಸೆಪ್ಟಿವ್ ಪಿಲ್ಸ್ ಜಾಸ್ತಿ ಯೂಸ್ ಮಾಡೋದು to avoid pregnancy. So ನಾನಾ ರೀತಿಯಾದ ಕಾರಣಗಳು ನಮ್ಮ ಮುಂದೆ ಇದ್ದಾವೆ. ಸೊ ಒಂದ ಎರಡ ಯಾವುದನ್ನು ಸರಿ ಮಾಡ್ತೀರಾ? ಓಕೆ, ಸೊ ಅದು ಭಾರಿ ಕಷ್ಟ. ನೀವು ಮತ್ತೆ ವೇದಿಕ್ ಪೀರಿಯಡಿಗೆ ಹೋದರೆ, ಮತ್ತು ಹಿಂದಿನ ಕಾಲದಲ್ಲಿ ಮಹಿಳೆಯರು ಹೆಂಗೆ ಜೀವನ ಮಾಡ್ತಾಯಿದ್ರು ಹಂಗೆ ಶುರು ಮಾಡಿದರೆ ಮಾತ್ರ ಅದು ಸಾಧ್ಯ. ಸೊ ಇಷ್ಟೆಲ್ಲ ಕಾರಣಗಳಿದ್ದಾವೆ. ಕಾರಣಗಳು ಸರಿ ಮಾಡದೇನೆ ನಿಮಗೆ ಪರಿಹಾರ ಸಿಗೋದು ಭಾರಿ ಕಷ್ಟ ಆಗುತ್ತೆ. ಓಕೆ, ಸೊ ಈಗಲೂ ಕೂಡ ಮಾಡ್ಬೋದು. ನೀವು ಮನೆಯಲ್ಲಿ ಆರಾಮಾಗಿದ್ದರೆ, stress and strain free life ಇದ್ದರೆ, ವಿತೌಟ್ ಯಾವುದೇ ಮೆಡಿಸಿನ್ ಬೇಕೇ ಆಗಿಲ್ಲ ಇದಕ್ಕೆ. ಓಕೆ, ಯಾವುದೂ ಮೆಡಿಸಿನ್ ಬರೋದು ಇಲ್ಲ ಇದಕ್ಕೆ. ಓನ್ಲಿ ಸಿಮ್ಟಮೆಟಿಕ್ ಟ್ರೀಟ್ಮೆಂಟ್ ಇರುತ್ತೆ. ಹೆವಿ ಬ್ಲೀಡಿಂಗ್ ಇದ್ದರೆ ಹಿಮೋಗ್ಲೋಬಿನ್ ಹೆಚ್ಚು ಮಾಡುವಂಥ ಮಾತ್ರೆ, ಬ್ಲೀಡಿಂಗ್ ಸ್ಟಾಪ್ ಮಾಡುವಂಥ ಮಾತ್ರೆ. ಸೊ ಈ ಥರ ಸಿಮ್ಟಮೆಟಿಕ್ ಟ್ರೀಟ್ಮೆಂಟ್ ಇರ್ತದೆ ವಿನಃ ಯಾವುದೋ ಸ್ಪೆಸಿಫಿಕ್ ಆಗಿ ಟ್ರೀಟ್ಮೆಂಟ್ ಇದಕ್ಕೆ ನಿಮಗೆ ಲಭ್ಯ ಆಗೋದಿಲ್ಲ. ಸೊ ಇಷ್ಟೇನಿದೆ, ಇಷ್ಟು ಪ್ರಶ್ನೆಗಳು ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಷಯದಲ್ಲಿ ಮತ್ತಿಷ್ಟು ಕೆಲವೊಂದು ಪ್ರಶ್ನೆಗಳನ್ನು ಆಯ್ಕೆ ಮಾಡ್ಕೊಳ್ಳೋಣ.